ಪ್ರಾತಸ್ಮರಣೀಯ ಗುರುವರಣ್ಣನ ಮನದಲ್ಲಿ ನೆನೆದು ಈ ಒಂದು ಮಾತೋಶ್ರೀ ಮಹಾಶಿವಶರಣೆ ಶಾಂತಮ್ಮ ತಾಯಿಯವರ ಸ್ಮರಣೋತ್ಸವದ ಸುಂದರ ವೇದಿಕೆಯ ಸಾನ್ನಿಧ್ಯ ರೂಪವನ್ನು ಪಾವನ ಸಾನ್ನಿಧ್ಯ ವಹಿಸತಕ್ಕಂಥ ಆತ್ಮೀಯರು, ಸಹೃದಯರು, ಪೂಜಾನಿಷ್ಠರಾದಂಥ ಶಿವಯೋಗ ಸಂಸ್ಥೆಯ ಉಪಾಧ್ಯಕ್ಷರು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಯಾವತ್ತೂ ಶರಣ ತಂದೆ ತಾಯಿಗಳಿಗೆ ನಮ್ಮ ಅನಂತ ಶರಣ ಶರಣಾರ್ಥಿ. ಅದಕ್ಕೊಂದು ಕಡೆ ಹೇಳ್ತಾರ, ಜಾತಸ್ಯ ಹಿ ಧ್ರುವ ಮೃತ್ಯು ಧ್ರುವಂ ಜನ್ಮ ಮೃತಶ್ಚ ಜಂತುರ್ಮರಣ ಜನ್ಮಾಭ್ಯಂ ಪರಿಭ್ರಮತಿ ಚಕ್ರವತ್ ಅಂತ. ಈ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗಳು ಕೂಡ ಹುಟ್ಟು ಮತ್ತು ಸಾವಿನ ಚಕ್ರದಲ್ಲಿ ಸುತ್ತುತ್ತಾ ಸುತ್ತುತ್ತಾ ಇರ್ತಾವೆ. ಯಾವಾಗ 84 ಲಕ್ಷಗಳನ್ನ ನಾವು ಜನ್ಮ ತಾಳಿ ತಾಳಿ ಪಾಪ ಪುಣ್ಯಗಳ ಸಮ ಆದಾಗ ತಾಯಿ ಗರ್ಭದಲ್ಲಿ ಮನುಷ್ಯರಾಗಿ ನಾವು ಜೀವನವನ್ನ ಗಳಿಸುವಂತೀವಿ. ಇಂಥ ಪವಿತ್ರವಾದಂಥ ಜೀವನವನ್ನು ಪರಮಾತ್ಮ ಕೊಟ್ಟಾಗ ಜೀವನ ಮತ್ತು ಮರಣದ ನಡೆದಿರ್ತಕ್ಕಂಥ ಬದುಕು ಏನದಲ್ಲ, ಅದು ಎಷ್ಟು ಸುಂದರವಾಗಿರ್ಬೇಕಂದ್ರ, ಬದುಕಿದ್ರೆ ಹೆಂಗ್ ಬದುಕಪ್ಪ ಅಂದ್ರೆ ನಮ್ಮ ಮಹಾಶಿವಶರಣ ಶಾಂತಮ್ಮ ತಾಯಿ ಹೆಂಗ್ ಬದುಕಬೇಕು ಅನ್ನೋಂಗಿರ್ಬೇಕು. ನಾವು ಯಾವಾಗ ಈ ಭೂಮಿಗೆ ಬರ್ತೀವಿ ತಾಯಿ ಗರ್ಭದಿಂದ, ನಮ್ಮ ಕುಟುಂಬದವರೆಲ್ಲ ಬಹಳ ಸಂತೋಷ ಪಡ್ತಾರ, ಬಹಳ ಮಾತಾಡ್ತಾರೆ ನಮ್ಮ ಬಗ್ಗೆ ಎಲ್ಲ. ಅದೇ ತೆರನಾಗಿ ಸುಮಾರು ವರ್ಷಗಳನ್ನ ಜೀವನ ಕಳೆದು ನಾವು ಯಾವಾಗ ಈ ಲೋಕವನ್ನು ಬಿಡ್ತೀವಿ, ಈ ಭೂಮಿಯನ್ನು ಬಿಡ್ತೀವಲ್ಲ, ಅವಾಗ ಏನ್ ಮಾತಾಡ್ಬೇಕಂದ್ರೆ, ಯಾರು ಮಾತಾಡ್ಬೇಕಂದ್ರ ಅವಾಗ ಮನೆಯವರಲ್ಲಿ ಮಾತಾಡೋದಲ್ಲ, ಸಮಾಜದವ್ರು ಮಾತಾಡ್ಬೇಕು. ಯಾವಾಗ ಸಮಾಜದವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ ಅವಾಗ ಏನಾಗ್ತದ, ನಮ್ಮ ಬದುಕು ಹಸನಾಗ್ಯದ, ಸುಂದರವಾದಂಥ ಬದುಕನ್ನ ನಾವು ಕಳೆದೀವಿ ಅಂತ ಅರ್ಥ. ಅದಕ್ಕೆ ಬಸವಾದಿ ಶರಣರು ಹೇಳ್ತಾರ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅಂತ ನೋಡ್ರಿ. ಅದ್ರ ಯಾವುದೇ ಮಹಾತ್ಮರು ತಗೋತೀವಲ್ಲ, ಅವರು ನಮ್ ಗತಿನ ಬಂದಾರ, ನಮ್ ಜೊತೆ ಜೀವನ ಮಾಡ್ಯಾರ, ಅದೇನ್ ಮಾಡ್ಯಾರ ಅಂದ್ರೆ ಇದು ನಂದಲ್ಲ ಅಂತ ತಿಳ್ಕೊಂಡು ಸಮಾಜಕ್ಕಾಗಿ ದುಡ್ದಾರ. ಅಂಥವ್ರ ಸಾಲಿನಲ್ಲಿ ನಮ್ಮ ಶಾಂತಮ್ಮ ತಾಯಿ ನಿಲ್ತಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಸರ್ಕಾರದ ಇದೆಲ್ಲ ಇಲ್ಲಿ ಜನರಿಗೆ ಒಂದು ಒಳ್ಳೇದಾಗ್ತದ, ಧಾರ್ಮಿಕ ಕಲ್ಯಾಣಗಳಾಗ್ತವ, ಇಲ್ಲೆಲ್ಲ ಪೂಜೆ ಪುರಾಣ ಪ್ರವಚನ ಇದೆಲ್ಲ ನಡಿಬೇಕಾಗ್ತದ. ನಡೆದಾಗ ಏನಾಗ್ತದ, ಸುತ್ತಮುತ್ತ ಹಳ್ಳಿಗಳು ಕೂಡ ಏನಾಗ್ತದ, ಪಾವನ ಆಗ್ತದ. ಈಗ ಇದೊಂದು ಕಾಲ್ಪನಿಕ ದೃಷ್ಟಾಂತ ಅಂತ ತಿಳ್ಕೊ ನೀವೆಲ್ಲ. ಕುಂತಾಗ ಪಾರ್ವತಿ ದೇವಿಗೆ ಮಕ್ಕಳು ಆಗಿರ್ಲಿಲ್ಲ. ಆಕೆಲ್ಲ ನೋಡಿ ನೋಡಿ ಏನಂತ, ಏನ ಬಿಡ ಮಾರಾಯ, ಒಂದು ನನ್ನ ಮಕ್ಕಳನ್ನೆಲ್ಲ ನೋಡಿಲ್ಲ, ಆ ಹುಡುಗಿ ಹೆಂಗ್ ಚಂದ, ಹಿಂಗ್ ಭೂಮಿಗೆಲ್ಲ ಕೊಡ್ತೀನಿ ನೀನು, ನನಗ ಮಕ್ಕಳು ಕಮ್ಮಿ ಮಾಡೋಲ್ಲ ಅಂತ ತಿಳ್ಕೊಂಡು ಪರಮೇಶ್ವರ ಅಂತಾಳ. ಆ ಪರಮೇಶ್ವರ ಹೇಳ್ತಾನ, ಅದೆಲ್ಲ ಭಾಳ ಕಷ್ಟ ಅದ, ಸುಮ್ಮನೆ ಭಾಳ ಚಂದ ಅದ ಈಗ ಅಂತಾನ. ಏನಿಲ್ಲ, ನಾನು ಅದನ್ನ ಸುಖವನ್ನು ಅನ್ವಯಿಸ್ಬೇಕಾಗ್ಯದ, ಆ ಮಗುವಿನ ಸುಖವನ್ನು ನಾನು ಅನ್ಭವಿಸ್ಬೇಕಂದ್ರೆ ದಿನಾಲು ಕಾಡಾಕ ಚಾಲು ಮಾಡ್ತಾಳ. ಒಂದಿನ ಹೊರಗಡೆಯಿಂದ ಬೇಸತ್ತು ಬರ್ತಾನ, ಬಂದ ತಕ್ಷಣ ಮತ್ತೆ ಅದನ್ನ ತೆಗಿತಾಳ ತಾಯಿ. ತೆಗೆದ ನಾ ಮೊನ್ನೆ ಹೇಳಿ ನಿನಗ ಮಕ್ಳು ಬೇಡ, ಭಾಳ ಸಮಸ್ಯೆ ಆಗ್ತದ, ಬೇಡ, ಇಲ್ಲ ನನ್ನ ಮಕ್ಳು ಹಂಗಾರ ತಗೋ ಅಂತ ಹೇಳ್ಬಿಡ್ತಾನ. ಸಾವಿರಾರು ನೂರಾರು ಮಕ್ಳು ಆಗ್ಬಿಡ್ತು. ಆದ ತಕ್ಷಣ ಏನ್ ಮಾಡ್ಬಿಡ್ತಾವ ಅಂದ್ರೆ ಮಕ್ಳು ಏನ್ ಮಾಡ್ತಾವ್ರಿ, ತಾಯಿಗೆ ಹೋಗ್ಬೇಕಲ್ಲ ಅವೆಲ್ಲ. ಅದಕ್ಕೆ ಅವೆಲ್ಲ ತಾಯಿಗೆ ತೊಡಿ ಇರೋದು, ಮ್ಯಾಗ ಇರೋದು, ಹೆಗಲು ಇರೋದು ಮಾಡಕ್ ಮಾಡ್ತಾವ. ಒಂದ್ ಅರ್ಧ ತಾಸು ತಾಸು ಆಗಿರೋದಿಲ್ಲ, ಪಾರ್ವತಿ ದೇವಿಗೆ ಸಾಕು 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 ಆಗ್ಬಿಡ್ತದೆ. ಅವ ಇವ್ ಕೊಟ್ಟು ಹೊರಗೆ ಹೋಗ್ಬಿಡ್ತಾನ, ಹೊಳ್ಳಿ ಮಾತು ಬರ್ತಾನ, ಏ ಮಾರ ಇವ್ನಿಗೆ ಕರ್ಕೊ ಅಂತ ಕೊಡುದು ಅಷ್ಟ ಗೊತ್ತದ, ನನಗೆ ಕರ್ಕೊಳ್ಳೋದು ಗೊತ್ತಿಲ್ಲ.
ನಾನು ಮೊದಲೇ ಹೇಳಿ ನಿನಗ ಇದು ಬೇಡ, ವ್ಯವಸ್ಥೆ ಸರಿ ಇಲ್ಲ ಅಂತ ತಿಳ್ಕೊಂಡು ಆದಾಗ್ಯೂ ಕೂಡ ನೀನು ಇಷ್ಟೇ ಇಷ್ಟ ಮಾಡಿದೆ, ಅದಕ್ಕೆ ನಾ ಕೊಟ್ಬಿಟ್ಟೆ, ನೀನು ಕರ್ಕೊಳ್ಳೋದು ನನ್ನ ಕೆಲಸ ಅಲ್ಲ. ಮತ್ತೆ ಹೆಂಗ್ ಮಾಡೋಣ ಇದನ್ನ, ಮತ್ತೆ ಏನ್ ಮಾಡ್ಬೇಕಾಗಿದೆ ಮಕ್ಕಳನ್ನ, ಏನು ಮಾಡಕ್ ಬರುದಿಲ್ಲ, ನಿನ್ನ ಒಂದು ತಕೊಂಡೆಲ್ಲ ನೀ ಏನ ಮಾಡಂತ ಅಂದ ತಕ್ಷಣ ಏನಾಗ್ತದ, ಪಾರ್ವತಿ ಒಂದ್ ಕಡೆ ಹಿಂಗ್ ನೋಡ್ತಾಳ, ಎಲ್ಲಾ ಭೂಲೋಕ ಕಾಣ್ತದ, ಎಲ್ಲೆಲ್ಲಿ ಮಂದಿರಗಳಿಲ್ಲ, ಎಲ್ಲೆಲ್ಲಿ ಜಗತ್ತು ಸ್ವಲ್ಪ ಅನ್ಯಾಯ ಮಾರ್ಗದೊಳಗೆ ನಡೆದದ, ಎಲ್ಲೆಲ್ಲಿ ಸಾತ್ವಿಕ ಜನರಿಲ್ಲ, ಎಲ್ಲೆಲ್ಲಿ ಧಾರ್ಮಿಕ ಕ್ರಿಯೆಗಳು ನಡೆದಿಲ್ಲ, ಅದೆಲ್ಲ ಕಣ್ಣಿಗೆ ಏನ್ ಮಾಡ್ಬಿಡ್ತಾವ ಅಂದ್ರ ಅಲ್ಲೇ ಪರಮೇಶ್ವರ ಒಂದು ವಸ್ತ್ರ ಇರ್ತದ, ಕಾವಿ ವಸ್ತ್ರ, ಅದು ಸುತ್ತ ಸುತ್ತ ಸುತ್ತಿದೆ, ಅಲ್ಲೊಂದು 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 ಹೊಡೆದ್ ಬಿಡ್ತಾವ. ಯಾವಾಗ ಅಲ್ಲೊಂದು ಅಲ್ಲೊಂದು ಹೊಡೆದಲ್ಲ ಅವೇ ಮಠಗಳದು. ಅದಕ್ಕೆ ನಾವೆಲ್ಲ ಏನ್ ಮಾಡ್ತೀವಿ, ಬರೇ ಹಾಲು ಕೇರಿ ಇವ್ರು ಏನಂತಾರೆ ಈಗ ನಮ್ಮ ಸದಾಶಿವ ಸ್ವಾಮಿ ಅಂತಾರ, ಅವ್ರ ತಂದೆ ಹೆಸರು ಅನ್ನೋದಿಲ್ಲ. ನಿಮ್ಗೆಲ್ಲ ಏನಂತಾರ, ಬಸಯ್ಯ ಮಹಾಂತ ಹಿರೇಮಠ ಏನೇನು ಹೇಳ್ತಾರ. ಯಾವಾಗ ಸನ್ಯಾಸ ತಗೊಂತಾರ, ಸಮಾಜದ ಮಕ್ಕಳು ಆಗ್ತಾರ, ಆ ಸಮಾಜನೇ ಅದಕ್ಕೆ ತಾಯಿ ತಂದೆ, ಸಮಾಜನೇ ಬಂಧು ಬಳಗ, ಸಮಾಜನೇ ಉಣ್ಸೋದು ತಿನ್ಸೋದು ಬೆಳೆಸೋದು ಮತ್ತು ಸಮಾಜ ಮಾಡೋದು ಕೂಡ ಸಮಾಜನೇ ಆಗಿರ್ತದ. ದಿನನಿತ್ಯದ ಒಂದು ಮನೆ ನೀವು ಮಾಡ್ಕೊಂಡ್ ಕೆಟ್ಟ ಮಗುವನ್ನ ಬೆಳೆಸ್ರಿ, ಆಧ್ಯಾತ್ಮಿಕ ಶಿಕ್ಷಣ ಕೊಡೋಣ, ನಾವು ಕೂಡ ನಿಮ್ಗೆಲ್ಲ ಹೆಗಲು ಕೊಡ್ತೀವಿ, ಕೈ ಜೋಡಿಸ್ತಂತ ಹೇಳ್ತಾ ಈ ಒಂದು ಕಾರ್ಯ ನಿರಂತರವಾಗಿ ನಡೀಲಿ. ಧಾರ್ಮಿಕ ಭಾವನೆಗಳೆಲ್ಲ ಇನ್ನೂ ಹೆಚ್ಚು ಹೆಚ್ಚಾಗಲಿ. ಮಕ್ಕಳ ಶಿವ ಬಂದಿರ್ತದ, ಇನ್ನೇನು ಆಗ್ಬೇಕಾಗಿಲ್ಲ, ಸ್ವಲ್ಪ ಚಾಲನೆ ಕೊಡ್ಬೇಕಾಗಿಲ್ಲ ನಾವು ಅಷ್ಟ. ಸ್ವಲ್ಪ ಚಾಲನೆ ಕೊಟ್ಬಿಟ್ರೆ ಕುಮಾರೇಶ್ವರ ಶಿವಗಳ ಆಶೀರ್ವಾದ, ಸದಾಶಿವ ಸ್ವಾಮಿಗಳ ಅನುಗ್ರಹ, ನಮ್ಮೆಲ್ಲರ ಒಂದು ಹರಕೆ ಯಾವಾಗಲೂ ಇರ್ತದ. ಆ ಒಂದು ಪುಣ್ಯ ಕಾರ್ಯವನ್ನ ಶರಣು ತಂದೆ ತಾಯಿಗಳು ನೀವೆಲ್ಲ ಹೆಚ್ಚು.
ಮಹಾತ್ಮರು. ಇದು ಜೀವನ ಪವಿತ್ರವಾಗಿ ನಾವು ಉಳಿಸ್ಕೋಬೇಕಂದ್ರೆ ಬಾಲ್ಯ ಯೌವನ ಮುಪ್ಪಾವಸ್ಥೆಯೊಳಗೆ ನಾವೇನು ಮಾಡ್ಬೇಕಂದ್ರೆ ಸಂಸ್ಕಾರ ಕೊಟ್ಕೊಂತ ಹೋಗಬೇಕು. ಹಿರಿಯರು ಏನು ಮಾಡಿದ್ರು, ಸನಾತನ ಧರ್ಮೀಯರು ಏನು ಮಾಡ್ಕೊಂಡು ಬಂದರು, ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಇಲ್ಲದಂತಂದರೆ ಹೆಂಗೆ ಬಂದದ್ದು ಹಂಗೆ ಹೋಗ್ತತಿ. ಈ ಮಾನವ ಧರ್ಮ ಪಶುವಿಂತನೂ ಕಡೆ ಆಗ್ತದೆ. ಅದ್ರಂಗೆ ಪೂಜ್ಯರು ಕೂಡ ಅವರು ನಮ್ಮ ಸದಾಶಿವ ಸ್ವಾಮಿ ಉಪಾಧ್ಯಕ್ಷರಿದ್ದಾರೆ. ಅನೇಕ ಗುರುಗಳಿಗೆ, ತಮ್ಮ ಗುರುಗಳಿಗೆ ಶುಭಮಸ್ತು, ಶುಭ ಸಂಕಲ್ಪ.